ಎಷ್ಟೋ ಪ್ರಾಣಿ ಪಕ್ಷಿಗಳ ಬದುಕುಳಿತಾವೆ, ಕ್ರಿಮಿಕೀಟಗಳ ಬದುಕುಳಿತಾವೆ. ದೇಶದಲ್ಲಾಗೋ ದೊಡ್ಡ ಯುದ್ಧ ನಿಲ್ಲಿಸ್ಲಿಕ್ಕೆ ಇದು ಸಹಾಯ ಆಗ್ತದೆ. ದೇವರಿಗೆ ಬಾಗಿನ ಸಮರ್ಪಣೆ ಮಾಡಿದಾಗ, ಯಾಕೆ ಅದು ಬರೀ ನದಿಯಲ್ಲ, ದೇವಿ ಅನ್ಲಿಕ್ಕೆ ಸಾಕ್ಷಿ. ನದಿಯಲ್ಲೇ ಪ್ರದಕ್ಷಿಣೆ ಮಾಡ್ತಿಷ್ಟು ವಸ್ತುಗಳು. ಆ ಪೌರ್ಣಮಿ ದಿನ ಬೆಳಗ್ಗೆ ಕ್ಲೀನ್ ಮಾಡಿ, ಪೌರ್ಣಮಿ ಸಂಜೆ ಆ ನದಿಗೆ ಆರತಿ ಮಾಡಿ, ಅಲ್ಲಿರೋ ವೃಕ್ಷಗಳನ್ನು ಮಳೆಗಾಲದಲ್ಲಿ ನೆಡಿ, ಆ ನದಿಯಲ್ಲಿರೋ ನೀರಿನ ಅಂಶ ಜಾಸ್ತಿ ಆಗಲಿಕ್ಕೆ ಆದಷ್ಟು ವೃಕ್ಷಗಳನ್ನು ಬೆಳೆಸಿ, ಬೇರುಗಳಲ್ಲಿ ಆ ಮಣ್ಣು ಕೊರೆಯೋದು ಹಿಡಿದು ನಿಲ್ಲುತ್ತೆ, ನದಿಗಳ ರಕ್ಷಣೆಯೂ ಆಗ್ತದೆ. ಯಾಕೆ ರಿವಿಟ್ಮೆಂಟೆಲ್ಲ ಈಗ ಬಂದಿತ್ತು, ಮೊದಲು ರಿವಿಟ್ಮೆಂಟ್ ಯಾವುದು ವೃಕ್ಷಗಳೇ. ಅದನ್ನು ಬೆಳೆಸೋ ಪ್ರಯತ್ನವೂ ಆಗಲಿ, ಆ ನದಿ ದಂಡೆಯಲ್ಲಿ ಆ ವೃಕ್ಷಗಳ ಸಹಾಯದಿಂದ ಎಷ್ಟೋ ಪ್ರಾಣಿ ಪಕ್ಷಿಗಳ ಬದುಕುಳಿತಾವೆ, ಕ್ರಿಮಿಕೀಟಗಳ ಬದುಕುಳಿತಾವೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಹ್ಞೂ ಆಮೇಲೆ ನಾವು ಪ್ರತಿ ನಮ್ಮ ಈ ಕ್ರಿಯೆಯಿಂದ ನಾವೊಂದು ಮಾದರಿ ಆಗ್ತೀವಿ. ನಾವು ಬರೀ ಗಂಗೆಗೆ ಆರತಿ ಮಾಡ್ತೀವಿ, ಅಯೋಧ್ಯೆಯಲ್ಲಿ ಸರಾಯು ನದಿಗೆ ಆರತಿ ಮಾಡ್ತೀವಿ, ಅಷ್ಟಕ್ಕೆ ಸೀಮಿತ ಆಗಬಾರ್ದು. ನಮ್ಮ ಊರು ಗಂಗೆ ಯಾವುದು, ಅದು ನಮ್ಮ ಹಳ್ಳನೇ ಇರಲಿ, ನದಿಯೇ ಇರಲಿ, ನಾವು ಅದನ್ನು ಗೌರವದಿಂದ ನೋಡೋ ಒಂದು ಸಣ್ಣ ಪ್ರಯೋಗ ಶುರುವಾಗಲಿ ಅಂತ ನನ್ನ ಅನಿಸಿಕೆ ಹಂಚ್ಕೊಂಡಿದ್ದೀವಿ. ಯಾಕಂದರೆ ನಮ್ಮ ಆಶ್ರಮದಲ್ಲಿ ಪ್ರತಿ ಶುಕ್ರವಾರ ನಮ್ಮ ಹತ್ರ ಹರಿಯೋ ಮಂದಾಕಿನಿ ತೀರ್ಥ ಅಂತ ಅದಕ್ಕೆ ಹೆಸರು. ಅದಕ್ಕೆ ಆರತಿ ನಾವು ಹತ್ತು ವರ್ಷದಿಂದನೂ ಶುರು ಮಾಡಿದ್ದೀವಿ. ಆದಷ್ಟು ಕಸ ಹಾಕ್ತಾ ಯೋಚನೆ ಮಾಡ್ತೀವಿ, ಅದು ದೇವರು. ಸೊ ನಾವು ಮಾಡಿದ ಪ್ರಯೋಗವನ್ನೇ ಜನಗಳೆಲ್ಲ, ಇದು ಸನ್ಯಾಸಿಗಳು ಮಾತ್ರ ಮಾಡಬೇಕು ಅಂತೇನಿಲ್ಲ, ಪ್ರತಿ ಹಳ್ಳಿಗರ ಜವಾಬ್ದಾರಿ. ನಮಗೆ ಜೀವ ಕೊಟ್ಟ ನದಿ, ಓಡಾಡಲಿಕ್ಕೆ ಜಾಗ ಕೊಟ್ಟ ನೆಲ, ನಮಗೆ ಜೀವನ ಕೊಟ್ಟ ಭಾಷೆ, ನಮ್ಮ ನೆಲ, ಜಲ ಮತ್ತು ಪ್ರಕೃತಿ, ನಮಗೆ ನಿತ್ಯ ಹಾಲು ಕೊಡುತ್ತಿರೋ ಹಸು, ಇವುಗಳ ರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯ. ಆ ಕರ್ತವ್ಯವನ್ನು ನಾವು ನಿಭಾಯಿಸುವ ಈ ಮೂರು ಪ್ರಕ್ರಿಯೆ ಶುರುವಾದರೆ, ಒಂದು ಪೌರ್ಣಮಿ ಅನ್ನೋದು, ಆ ಪೌರ್ಣಮಿ ದಿನ ಬೆಳಗ್ಗೆ ಕ್ಲೀನಿಂಗ್ ಮಾಡೋದು ನದಿಯನ್ನು, ಆದಷ್ಟು ಸಂಜೆ ಆ ದೈವಿ ಭಾವಕ್ಕೆ ಪೂಜೆ ಮಾಡೋದು, ಇನ್ನೊಂದು ನಾವೆಲ್ಲ ಊರವರು ಸೇರಿ ಆ ಪೌರ್ಣಮಿ ಬೆಳಕಲ್ಲಿ ವನಭೋಜನ ಮಾಡೋದ್ರಿಂದ ನಮ್ಮಲ್ಲಿ ಸಹಮತ ಬೆಳೆಯುತ್ತೆ, ಒಗ್ಗಟ್ಟು ಜಾಸ್ತಿ ಆಗುತ್ತೆ. ಈಗೆಲ್ಲ ಯುದ್ಧ ಆಗ್ತಿದೆಯಲ್ಲ, ಅವರು ಈ ಧರ್ಮ ಇವರು ಈ ಧರ್ಮ, ಅದೆಲ್ಲ ಹೋಗಿ ನಾವು ನಮ್ಮ ಒಂದು ಊರವರು ಅನ್ನೋ ಭಾವ ಹುಟ್ಟುತ್ತೆ. ಇದು ಸಣ್ಣಕ್ಕೆ ಶುರುವಾದರೆ ಊ ದೇಶದಲ್ಲಾಗೋ ದೊಡ್ಡ ಯುದ್ಧ ನಿಲ್ಲಿಸ್ಲಿಕ್ಕೆ ಇದು ಸಹಾಯ ಆಗ್ತದೆ. ಎಲ್ಲರೂ ಸಹಬಾಳ್ವೆ ಬಾಳೋದ್ರಿಂದ ಹಳ್ಳಿಗಳ ಪ್ರಗತಿ, ಹಳ್ಳಿಗಳ ಶಾಂತಿಯಿಂದ ದೇಶದ ಶಾಂತಿ ಇದೆ ಅಂತ ನನ್ನ ಭಾವನೆ, ಗಾಂಧೀಜಿ ಭಾವನೆ ಸಮೇತ. ಸೊ ಈ ಪ್ರಯೋಗಕ್ಕೆ ನಾವೆಲ್ಲ ಸೇರಿಕೊಳ್ಳುವ ಅನ್ನೋದು ನನ್ನೊಂದು ರಿಕ್ವೆಸ್ಟ್ ಮಾಡೋ ಮೂಲಕ ಈ ಕಾವೇರಿ ನದಿಯ ಬಗ್ಗೆ ನನಗೆ ಗೊತ್ತಿರೋ ಸಣ್ಣ ಮಾಹಿತಿನ ಹಂಚಿಕೊಂಡಿದ್ದೀನಿ. ನಿನ್ನೆ ಆದೊಂದು ಅನುಭವವನ್ನು ಹೇಳ್ತೀನಿ, ನಂಬಬೇಕಾದವ್ರು ನಂಬಿ ಬಿಡಿ. ನಾನು, ತ್ರಿನೇತ್ರ ಸ್ವಾಮೀಜಿಗಳು, ಇನ್ನೊಬ್ಬರು ಮಠದ ಸ್ವಾಮೀಜಿಗಳು ಕಾವೇರಿ ಆರತಿ ಮಾಡಿಬಿಟ್ಟು ದೇವರಿಗೆ ಬಾಗಿನ ಸಮರ್ಪಣೆ ಮಾಡಿದಾಗ, ಯಾಕೆ ಅದು ಬರೀ ನದಿಯಲ್ಲ, ದೇವಿ ಅನ್ಲಿಕ್ಕೆ ಸಾಕ್ಷಿ. ನಾನೊಂದು ಪ್ರಾರ್ಥನೆ ಮಾಡಿದೆ, ಅಮ್ಮ ನೀನು ಅಗಸ್ತ್ಯರ ಹೆಂಡತಿ ಲೋಪಾಮುದ್ರೆ, ನನಗೆ ನಿನ್ನ ಅನುಗ್ರಹದ ಅನುಭವ ಆಗಬೇಕು ಅಂತ. ನಾವು ನಿನ್ನೆ ಇಲ್ಲಿಂದ ಸುಮಾರು ಬಾಗಿನ ತಗೊಂಡು ಹೋಗಿದ್ವಿ. ಯಾಕೆ ದೇವಿಗೆ ಲಲಿತ ಸಹಸ್ರನಾಮದಲ್ಲಿ ದಾಳಿಂಬೆ ಅಂದರೆ ಇಷ್ಟ ಅಂತೆ, ದಾಡಿಮಿ ಕುಸುಮ ಪ್ರಿಯಾಯೇ ನಮ ಅಂತಿರುತ್ತೆ. ಸೊ ಅದನ್ನು ನಾವು ಅರ್ಪಣೆ ಮಾಡಿದಾಗ ನಾವೆಲ್ಲ ಇದ್ದಾಗಲೇ ಆ ಬಾಗಿನ ಒಂದು ಪ್ರದಕ್ಷಿಣೆ ಹಾಕಿಬಿಟ್ಟು, ಬರೀ ಯಾವುದೋ ಒಂದು ಸ್ಯಾರಿಯೋ ಹೂವೋ ಬಂದರೆ ಕಾಕತಾಳೀಯ ಅಂತ ಹೇಳಬಹುದು. ದೇವಿಗೆ ಹಾಕಿದ ಬಳೆ, ಹಣ್ಣು, ಹೂವು, ಸೀರೆ ಒಂದು ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಪ್ರದಕ್ಷಿಣೆ ಮಾಡಿ ಮತ್ತು ಅದನ್ನು ವಾಪಸ್ ಅದು ಬಾಗಿನ ನದಿ ಒಳಗೆ ಪ್ರವೇಶ ಆಯಿತು. ನದಿಯಲ್ಲೇ ಪ್ರದಕ್ಷಿಣೆ ಮಾಡ್ತು ಇಷ್ಟು ವಸ್ತುಗಳು. ಆ ತಾಯಿ ಒಂದು ದೇವಿ ಅನ್ಲಿಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಯಾವುದು ಬೇಡ ಅನ್ಲಿಕ್ಕೆ ನನ್ನ ಅನುಭವ. ಅದನ್ನು ಒಪ್ಪಿಬಿಡಿ, ಅದು ಬೇರೆ, ಅದು ನಿಮ್ಮ ನಿಮ್ಮ ಮೆಷರ್ ಮೀಟರಲ್ಲಿ ತಗೊಳ್ಳೋದು. ನಾನು ನನ್ನ ಅನುಭವವನ್ನು ಹಂಚಿದ್ದೀನಿ. ಆ ಕಾವೇರಿ ಸ್ವಯಂ ಒಂದು ದೇವತೆ. ನಾವು ಆ ದೇವತೆಯನ್ನು ರಕ್ಷಣೆ ಮಾಡಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ನಾವೆಲ್ಲ ಸೇರಿ ಅದನ್ನು ಮಾಡುವ. ಎಲ್ಲರಿಗೂ ಒಳ್ಳೆಯದಾಗಲಿ.